ಶೀರ್ಷಿಕೆ ಬುದ್ಧಿವಂತರಾದರೇನು. ನೋಡಿ ಕಲಿ ಬುದ್ಧಿ ಕಲಿ ಎಲೆ ಮಾನವ, ನೋಡಿ ಕಲಿ ಬುದ್ಧಿ ಕಲಿ ಎಲೆ ಮಾನವ, ತಾನೇ ಬುದ್ಧಿವಂತನೆಂದು ಮೆರೆಯಬೇಡವಾ, ತಾನೇ ಬುದ್ಧಿವಂತನೆಂದು ಮೆರೆಯಬೇಡವಾ. ನೋಡಿ ಕಲಿ ಬುದ್ಧಿ ಕಲಿ ಎಲೆ ಮಾನವ, ತಾನೇ ಬುದ್ಧಿವಂತನೆಂದು ಮೆರೆಯಬೇಡವ, ನೀನು ತಾನೇ ಬುದ್ಧಿವಂತನೆಂದು ಮೆರೆಯಬೇಡವಾ. ಬುದ್ಧಿವಂತನಾದರೇನು ಪ್ರಾಣಿ ಪಕ್ಷಿ ಕೊಲ್ಲುವೆ, ನೀತಿವಂತನಾದರೇನು ಗಿಡ ಮರವ ಕಡಿಯುವೆ. ಬುದ್ಧಿವಂತನಾದರೇನು ಪ್ರಾಣಿ ಪಕ್ಷಿ ಕೊಲ್ಲುವೆ, ನೀತಿವಂತನಾದರೇನು ಗಿಡ ಮರವ ಕಡಿಯುವೆ. ಕೊಟ್ಟಿತಾ ಮರ ನಿನಗೆ ಜೀವ ಕನಿಲದೂಟ, ಕೊಟ್ಟಿತಾ ಮರ ನಿನಗೆ ಜೀವ ಕನಿಲದೂಟ, ಕೊಡುವೆ ನೀನು ಅದಕ್ಕೆ ಸಾವು ತರುವ ಕೊಡಲಿ ಏಟ. ನೋಡಿ ಕಲಿ ಬುದ್ಧಿ ಕಲಿ ಎಲೆ ಮಾನವ, ತಾನೇ ಬುದ್ಧಿವಂತನೆಂದು ಮೆರೆಯಬೇಡವಾ, ನೀ ತಾನೇ ಬುದ್ಧಿವಂತನೆಂದು ಮೆರೆಯಬೇಡವಾ. ಸಾವಿರಾರು ಭೇಟಿ ಮಧುವ ಹೀರೋ ದಾಟಿ, ಜೇನಿಗ್ಯಾರೋ ಸಾಟಿಯದ ಬಿಡದ ನೀನು ಘಾಟಿ. ಸಾವಿರಾರು ಭೇಟಿ ಮಧುವ ಹೀರೋ ದಾಟಿ, ಜೇನಿಗ್ಯಾರೋ ಸಾಟಿಯದ ಬಿಡದ ನೀನು ಘಾಟಿ. ಶಿಸ್ತು ಏಳೋ ಪಾಠ ಇರುವೆ ಸಾಲ ಓಟ, ಶಿಸ್ತು ಏಳೋ ಪಾಠ ಇರುವೆ ಸಾಲ ಓಟ, ದಿಕ್ಕು ಕೆಡಿಸಿ ನೋಡೋ ನೋಟ ಏನು ನಿನ್ನ ಹಾಟ. ನೋಡಿ ಕಲಿ ಬುದ್ಧಿ ಕಲಿ ಎಲೆ ಮಾನವ, ತಾನೇ ಬುದ್ಧಿವಂತನೆಂದು ಮೆರೆಯಬೇಡವ, ನೀನ್ ತಾನೇ ಬುದ್ಧಿವಂತನೆಂದು ಮೆರೆಯಬೇಡವ. ಮಣ್ಣ ಸಿರಿ ಬೆಳೆಯ ಸಿರಿ ಎರೆಹುಳುವು ಮಣ್ಣಿನಲ್ಲಿ, ಕೃತಕ ರಸವ ಹರಿಸು ಸೋಗು ಬರಡು ಆಯ್ತು ಭೂಮಿ ಇಲ್ಲಿ. ಮಣ್ಣ ಸಿರಿ ಬೆಳೆಯ ಸಿರಿ ಎರೆಹುಳುವು ಮಣ್ಣಿನಲ್ಲಿ, ಕೃತಕ ರಸವ ಹರಿಸು ಸೋಗು ಬರಡು ಆಯ್ತು ಭೂಮಿ ಇಲ್ಲಿ. ಭೂಮಿ ಕೊರೆದು ಸಡಿಲಗೊಳಿಸಿ ಬರಿದು ಮಾಡಿದೆ, ಭೂಮಿ ಕೊರೆದು ಸಡಿಲಗೊಳಿಸಿ ಬರಿದು ಮಾಡಿದೆ, ಬಾಯಿ ಬಿಡುವ ಧರೆಯ ಕಂಡು ಜೀವ ನಡುಗಿದೆ. ನೋಡಿ ಕಲಿ ಬುದ್ಧಿ ಕಲಿ ಎಲೆ ಮಾನವ, ನೋಡಿ ಕಲಿ ಬುದ್ಧಿ ಕಲಿ ಎಲೆ ಮಾನವ, ತಾನೇ ಬುದ್ಧಿವಂತನೆಂದು ಮೆರೆಯಬೇಡವ, ನೀ ತಾನೇ ಬುದ್ಧಿವಂತನೆಂದು ಮೆರೆಯಬೇಡವ, ನೀ ತಾನೇ ಬುದ್ಧಿವಂತನೆಂದು ಮೆರೆಯಬೇಡವ. ರಚನೆ ಮತ್ತು ಹಾಡಿದವರು Doctor Naveen Kumar r U double seven six zero two eight three one double five.